RCB vs SRH records. IPL ಇತಿಹಾಸ ಬದಲಿಸಿದ RCB. Hyderabad ಪಂದ್ಯ ಬರೋಬ್ಬರಿ 10 ರೆಕಾರ್ಡ್ಸ್ ಪೀಸ್ ಪೀಸ್. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧದ ಸನ್ ರೈಸರ್ಸ್ ಹೈದರಾಬಾದ್ ಪಂದ್ಯದಲ್ಲಿ ಕೇವಲ ಸಿಕ್ಸ್, ಫೋರ್ಗಳ ಸುರಿಮಳೆಗಳೇ ಕಾಣುತ್ತಿದ್ದವು. ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ಗಳು ಹರಿದು ಬರುತ್ತಿದ್ದರೆ ಇದರ ಹಿಂದೆಯೇ ಸಾಲು ಸಾಲು ದಾಖಲೆಗಳು ಧೂಳೀಪಟ ಆಗುತ್ತಿದ್ದವು. ಆ ರೀತಿ ನಿರ್ಮಾಣವಾದ ದಾಖಲೆಗಳ ಪಟ್ಟಿಗಳನ್ನು ನೋಡೋಣ. ಐಪಿಎಲ್ನಲ್ಲಿ ವೇಗದ ಶತಕಗಳ ಪಟ್ಟಿಯಲ್ಲಿ ಹೆಡ್ ಕೇವಲ 39 ಎಸೆತಗಳಲ್ಲಿ ಮೊದಲ ಐಪಿಎಲ್ ಶತಕ ಸಿಡಿಸಿ ದಾಖಲೆ ನಿರ್ಮಿಸಿದರು. 41 ಎಸೆತಗಳಲ್ಲಿ 102 ರನ್ ಗಳಿಸಿ ಔಟಾಗುವ ಮೊದಲು 9 ಬೌಂಡರಿ ಮತ್ತು 8 ಸಿಕ್ಸರ್ಗಳನ್ನು ಹೊಡೆದರು. ಈ ಮೂಲಕ ಐಪಿಎಲ್ ಇತಿಹಾಸದಲ್ಲಿಯೇ ನಾಲ್ಕನೇ ವೇಗದ ಶತಕ ಎಂಬ ಸಾಧನೆ ಮಾಡಿದರು. ಕೇವಲ 39 ಎಸೆತಗಳಲ್ಲಿ ಶತಕ ಸಿಡಿಸಿದ ಹೆಡ್ SRH ಬ್ಯಾಟರ್ಗಳ ಪರ ವೇಗದ ಶತಕವನ್ನು ದಾಖಲಿಸಿದರು. ಈ ಮೂಲಕ ಸನ್ ರೈಸರ್ಸ್ ಹೈದರಾಬಾದ್ ಪರ ಅತ್ಯಂತ ವೇಗದ ಶತಕ ಸಿಡಿಸಿ ದಾಖಲೆ ನಿರ್ಮಿಸಿದರು. ಆಸೀಸ್ ಡೇವಿಡ್ ವಾರ್ನರ್ ಅವರ SRH ಪರ ಸಿಡಿಸಿದ ವೇಗದ ಶತಕ ದಾಖಲೆಯನ್ನು ಮುರಿದರು. 2017ರಲ್ಲಿ KKR ವಿರುದ್ಧ 43 ಎಸೆತಗಳಲ್ಲಿ ವಾರ್ನರ್ ಶತಕ ಸಿಡಿಸಿದ್ದರು. ಸನ್ ರೈಸರ್ಸ್ ಹೈದರಾಬಾದ್ ತಂಡವು IPL ಇತಿಹಾಸದಲ್ಲಿ ಅತ್ಯಧಿಕ ತಂಡದ ಮೊತ್ತದ ತನ್ನದೇ ಆದ ದಾಖಲೆಯನ್ನು ಮುರಿದಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಹೈದರಾಬಾದ್ನಲ್ಲಿ 20 ಓವರ್ಗಳಲ್ಲಿ 277 ರನ್ ಗಳಿಸಿತ್ತು. ಆದರೆ ಇದೀಗ RCB ವಿರುದ್ಧ ಹೈದರಾಬಾದ್ ತಂಡ ಚಿನ್ನಸ್ವಾಮಿ ಮೈದಾನದಲ್ಲಿ 3 vicket ನಷ್ಟಕ್ಕೆ 20 ಓವರ್ಗೆ 287 ರನ್ ಸಿಡಿಸಿತು. ಇದು ಐಪಿಎಲ್ನಲ್ಲಿ ಅತಿ ಹೆಚ್ಚು ರನ್ ದಾಖಲೆ ಆಗಿದೆ. ಹೈದರಾಬಾದ್ ತಂಡವು IPL ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ದಾಖಲೆಯನ್ನು ಮುರಿದಿದೆ. Travis Head 8 sixer, Heinrich Klaasen 7 sixer ಸಿಡಿಸಿ ಅಬ್ಬರಿಸಿದರು. ಅಂತಿಮವಾಗಿ ಹೈದರಾಬಾದ್ ಬ್ಯಾಟರ್ಗಳು ಇನ್ನಿಂಗ್ಸ್ ಅಂತ್ಯಕ್ಕೆ 22 ಸಿಕ್ಸರ್ಗಳನ್ನು ಸಿಡಿಸಿದರು. ಈ ಮೂಲಕ RCB 21 six ಸಿಡಿಸಿದ ದಾಖಲೆಯನ್ನು ಮುರಿದು ಹಾಕಿದರು. ಇನ್ನು ಒಂದೇ ಸೀಸನ್ನಲ್ಲಿ ಒಂದೇ ತಂಡ ಎರಡು ಬಾರಿ 250 ರನ್ ಸಿಡಿಸಿದ ದಾಖಲೆಯನ್ನು ನಿರ್ಮಿಸಿದರು. RCB ವಿರುದ್ಧ ಹೈದರಾಬಾದ್ 287 ರನ್ ಸಿಡಿಸಿದರೆ ಮುಂಬೈ ಇಂಡಿಯನ್ಸ್ ವಿರುದ್ಧ 277 ರನ್ ಗಳಿಸಿತ್ತು. ಈ ಸ್ಕೋರ್ ಇದೇ IPL 2024ರ 17ನೇ ಸೀಸನ್ನಲ್ಲಿ ಹರಿದು ಬಂದಿರುವುದು ದಾಖಲೆಯಾಗಿದೆ.
ಇದು ಮಾತ್ರವಲ್ಲದೆ ಇನ್ನೊಂದು ವಿಶೇಷ ದಾಖಲೆ ಎಂದರೆ ಒಂದೇ IPL ಸೀಸನ್ನಲ್ಲಿ 270+ ರನ್ ಹರಿದು ಬಂದಿದ್ದು, ಅದು ಒಂದೇ ತಂಡ 270ಕ್ಕೂ ಹೆಚ್ಚು ರನ್ ಎರಡು ಬಾರಿ ಸಿಡಿಸಿದ ದಾಖಲೆಯನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡ ನಿರ್ಮಿಸಿದೆ. ಈ ಮೂಲಕ IPL ಇತಿಹಾಸದಲ್ಲಿಯೇ ಯಾರೂ ಮಾಡಲಾಗದ ವಿಶೇಷ ದಾಖಲೆಯನ್ನು ನಿರ್ಮಿಸಿದರು. ಟ್ವೆಂಟಿ-20 ಕ್ರಿಕೆಟ್ನಲ್ಲಿ ಮೊಟ್ಟಮೊದಲ ಬಾರಿಗೆ ಒಂದಲ್ಲ ಎರಡಲ್ಲ, ಯಾವುದೇ ತಂಡದ ನಾಲ್ವರು ಬೌಲರ್ಗಳು ಒಂದೇ ಪಂದ್ಯದಲ್ಲಿ 50ಕ್ಕೂ ಹೆಚ್ಚು ರನ್ಗಳನ್ನು ಬಿಟ್ಟುಕೊಟ್ಟಿರುವುದು ಹೈದರಾಬಾದ್ನ ಬ್ಯಾಟ್ಸ್ಮನ್ಗಳು ಹಾಗೂ RCB ಬ್ಯಾಟರ್ಸ್ಗಳ ಅಬ್ಬರಕ್ಕೆ ಬೌಲರ್ಗಳು ಧಾರಾಳವಾಗಿ ರನ್ ಬಿಟ್ಟುಕೊಟ್ಟಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ಬ್ಯಾಟ್ಸ್ಮನ್ಗಳು 22 ಸಿಕ್ಸರ್ಗಳನ್ನು ಬಾರಿಸಿದರು. ಇದು IPLನಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳ ದಾಖಲೆಯಾಗಿದೆ. ಬೆಂಗಳೂರು ತಂಡ ಕೂಡ 16 ಸಿಕ್ಸರ್ಗಳನ್ನು ಬಾರಿಸಿತು. ಈ ಮೂಲಕ ಪಂದ್ಯದಲ್ಲಿ ಒಟ್ಟು 38 ಸಿಕ್ಸರ್ಗಳು ದಾಖಲಾದವು. ಇದು IPLನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳ ದಾಖಲೆಯಾಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ IPL ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.